Antol france ರವರು ಬರೆದ ಕತೆ ಹಳ್ಳಿಯ ಡಾಕ್ಟರ್ ರೊಬ್ಬರ ಹಸ್ತಪ್ರತಿ. ಅನುವಾದಕರು ಎಸ್.ದಿವಾಕರ್. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಡಾಕ್ಟರ್ ಎಚ್ ಇತ್ತೀಚೆಗೆ ಸೆರ್ವೆನಿ ಎಂಬಲ್ಲಿ ನಿಧನರಾದರು. ನಲವತ್ತಕ್ಕೂ ಹೆಚ್ಚು ವರ್ಷಗಳಿಂದ ಆ ಸಣ್ಣ ಹಳ್ಳಿಯಲ್ಲೇ ಪ್ರಾಕ್ಟೀಸ್ ಮಾಡುತ್ತಿದ್ದ ಡಾಕ್ಟರ್ ತಮ್ಮ ಹಿಂದೆ ಒಂದು ಡೈರಿಯನ್ನು ಬಿಟ್ಟು ಹೋಗಿದ್ದಾರೆ. ಅದು ಜನರ ಕಣ್ಣಿಗೆ ಬೀಳಬೇಕೆಂದು ಬರೆದ ಡೈರಿಯಲ್ಲ. ಅದನ್ನು ಸಂಪೂರ್ಣವಾಗಿ ಅಥವಾ ಭಾಗಶಃ ಮುದ್ರಿಸುವುದೇ ಸರಿ ಎಂದು ನಾನು ಭಾವಿಸುವುದರಲ್ಲಿ ಅರ್ಥವಿಲ್ಲ. ಈಚೆಗೆ ಮಾನ್ಸಿಯರ್ ತೇನ್ ಹಾಗೂ ಇತರ ಅನೇಕ ಮಂದಿ ಪ್ರಕಟಣೆಯ ಉದ್ದೇಶವಿಲ್ಲದೆ ಬರೆದ ಬರಹಗಳನ್ನು ಮುದ್ರಿಸಿ ಹಂಚಲೇಬೇಕೆಂದು ಅಭಿಪ್ರಾಯಪಡುತ್ತಿದ್ದಾರೆ. ಈ ತಿಳಿದವರ ಅಭಿಪ್ರಾಯವೇನೇ ಇರಲಿ, ಒಬ್ಬ ಮನುಷ್ಯ ಕೇವಲ ತನಗೆ ಅನಿಸಿದ್ದನ್ನು ಬರೆದಿಟ್ಟರೆ ಅದು ನಿರೂಪಿಸುವ ವಿಷಯಗಳು ಕುತೂಹಲ ಹುಟ್ಟಿಸುವಂತಿರುತ್ತವೆ ಎಂದು ಹೇಗೆ ಹೇಳುವುದು? ಡಾಕ್ಟರ್ ಎಚ್ ಅವರು ಬರೆದಿಟ್ಟಿರುವ ನೆನಪುಗಳು ನೈತಿಕತೆಯ ಮೇಲೆ ಒತ್ತು ಕೊಡುವ ನೀರಸ ಧಾಟಿಯಿಂದಾಗಿ ಬೇಸರ ಹುಟ್ಟಿಸಬಹುದು. ಈ ಹಳ್ಳಿಯ ಡಾಕ್ಟರ್ ಒಂದು ರೀತಿಯಲ್ಲಿ ದಾರ್ಶನಿಕರೂ ಹೌದು. ಬಹುಶಃ ಅವರ ಡೈರಿಯ ಕೊನೆಯ ಪುಟಗಳು ಮಾತ್ರ ತುಂಬು ಆಸಕ್ತಿಯಿಂದ ಓದಿಸಿಕೊಳ್ಳುತ್ತವೆ. ಆ ಕೊನೆಯ ಪುಟಗಳನ್ನಷ್ಟೇ ಇಲ್ಲಿ ನಕಲು ಮಾಡಿಕೊಡುತ್ತಿದ್ದೇನೆ. ದಿವಂಗತ ಡಾಕ್ಟರ್ ಎಚ್ ರವರ ಡೈರಿಯ ಉದ್ಧೃತ ಭಾಗಗಳು. ಈ ಜಗತ್ತಿನಲ್ಲಿ ಯಾವುದೂ ಸಂಪೂರ್ಣವಾಗಿ ಒಳ್ಳೆಯದೂ ಅಲ್ಲ, ಕೆಟ್ಟದ್ದೂ ಅಲ್ಲ ಎನ್ನುತ್ತದೆ ತತ್ವಶಾಸ್ತ್ರದ ಒಂದು ಸೂತ್ರ. ಸದ್ಗುಣಗಳಲ್ಲಿ ತೀರಾ ಸಾಮಾನ್ಯವಾದ, ಕೋಮಲವಾದ, ಅತ್ಯಂತ ಪ್ರಯೋಜನಕಾರಿಯಾದ ಗುಣವೆಂದರೆ ಕರುಣೆ. ಇದು ಸೈನಿಕನಲ್ಲಾಗಲಿ ಪಾದ್ರಿಯಲ್ಲಾಗಲಿ ಯಾವಾಗಲೂ ಇರುವಂಥ ಗುಣವಲ್ಲ. ಸೈನಿಕ ಪಾದ್ರಿ ಇಬ್ಬರೂ ಕೆಲವು ಸಂದರ್ಭಗಳಲ್ಲಿ, ಉದಾಹರಣೆಗೆ ಶತ್ರುವಿನ ಜೊತೆ ಮುಖಾಮುಖಿಯಾದಾಗ ಕರುಣೆಯನ್ನು ಸೂಸುವುದರಲ್ಲಿ ಅರ್ಥವಿಲ್ಲ. ಯುದ್ಧಕ್ಕೆ ಹಿಂದಿನ ದಿನ ಸೇನಾಧಿಕಾರಿಗಳು ನಿಮ್ಮಲ್ಲಿ ಕರುಣೆ ಇರಲಿ ಎಂದು ಸೈನಿಕರಿಗೆ ಹೇಳುವುದಿಲ್ಲ. ಮಾನ್ಸಿಯರ್ ನಿಕೋಲ್ನ ದೃಷ್ಟಿಯಲ್ಲಿ ಕರುಣೆ ಎನ್ನುವುದು ಕಾಮವಿಕಾರವನ್ನು ಕೆರಳಿಸುವ ಒಂದು ಗುಣವಷ್ಟೇ ಆಗಿತ್ತೆಂದು ನಾನೊಂದು ಹಳೆಯ ಗ್ರಂಥದಲ್ಲಿ ಓದಿದ್ದೇನೆ. ನಾನು ಪಾದ್ರಿಯೂ ಅಲ್ಲ, ಸೈನಿಕನೂ ಅಲ್ಲ, ಒಬ್ಬ ಡಾಕ್ಟರ್. ಈ ವೃತ್ತಿಯಲ್ಲೇ ತೀರಾ ನಿಕೃಷ್ಟವೆನಿಸುವ ಒಬ್ಬ ಹಳ್ಳಿಯ ಡಾಕ್ಟರ್. ಯಾವ ಖ್ಯಾತಿಯೂ ಇಲ್ಲದೆ ಬಹುದೀರ್ಘಕಾಲ ನಾನು ಪ್ರಾಕ್ಟೀಸ್ ಮಾಡಿದ್ದೇನೆ. ನಮ್ಮ ವೃತ್ತಿಯನ್ನು ಸ್ವೀಕರಿಸುವುದಕ್ಕೆ ಕರುಣೆಯೊಂದೇ ನಿಜವಾದ ಪ್ರಚೋದಕ ಶಕ್ತಿಯಾಗಿದ್ದರೆ ಅದನ್ನು ದೂರವಿಡುವುದೇ ಒಳ್ಳೆಯದೆಂದು ನಾನು ಒತ್ತಿ ಹೇಳುತ್ತೇನೆ. ಒಬ್ಬ ಡಾಕ್ಟರ್ ಕೇವಲ ಕರುಣೆಯಿಂದಷ್ಟೇ ತನ್ನ ರೋಗಿಗಳ ಬಳಿಗೆ ಹೋದರೆ ಅಲ್ಲಿ ಅವನು ನಡೆಸುವ ರೋಗ ಪರೀಕ್ಷೆ ಸಾಕಷ್ಟು ಚುರುಕಾಗಿರುವುದಿಲ್ಲ. ಅಷ್ಟೇಕೆ, ಅವನ ಕೈಗಳು ಕೂಡ ಸ್ಥಿರವಾಗಿ ಕೆಲಸ ಮಾಡುವುದಿಲ್ಲ. ಮನುಷ್ಯನಿಗಾಗಿ ಎಲ್ಲೆಲ್ಲಿ ಅನುಕಂಪ ಮಿಡಿಯುತ್ತದೋ ಅಲ್ಲೆಲ್ಲ ನಾವು ಹೋಗುತ್ತೇವೆ. ಆದರೆ ಕರುಣೆಯನ್ನು ಮಾತ್ರ ನಾವು ಹಿಂದೆ ಬಿಡಬೇಕು. ಅಲ್ಲದೆ ಬಹಳಷ್ಟು ಮಂದಿ ಡಾಕ್ಟರ್ಗಳು ಬಹುಬೇಗ ನಿರ್ದಯರಾಗುವುದು ಸಹಜ. ಅದು ಅವರಿಗೆ ಅಗತ್ಯವೂ ಹೌದು. ನಿರ್ದಯತೆ ಎಂದರೇನು? ಅದೊಂದು ಮನಸ್ಥಿತಿ. ಡಾಕ್ಟರ್ಗಳು ಅದರಿಂದ ಬಹುಕಾಲ ತಪ್ಪಿಸಿಕೊಳ್ಳಲಾರರು. ಇದಕ್ಕೆ ಕೆಲವು ನೈತಿಕ ಕಾರಣಗಳೂ ಉಂಟು. ಕರುಣೆಯನ್ನು ನೋವಿನ ಸಂಪರ್ಕಕ್ಕೆ ತಂದಾಗ ಅದು ಬಹುಬೇಗ ಮೊಂಡಾಗುತ್ತದೆ. ಉಪಶಮನಗೊಳಿಸಬಲ್ಲ ಯಾವುದೇ ನೋವುಗಳಿಗೆ ಹೆಚ್ಚು ಗೋಳಾಡಬೇಕಿಲ್ಲ. ಡಾಕ್ಟರರಿಗೆ ಒಂದು ಕಾಯಿಲೆ ಅನೇಕ ಸ್ವಾರಸ್ಯಕರ ವಿಷಯಗಳನ್ನು ತಿಳಿಸಿಕೊಡುತ್ತದೆ. ಪ್ರಾಕ್ಟೀಸ್ ಮಾಡುವುದಕ್ಕೆ ಪ್ರಾರಂಭಿಸಿದಂದೇ ನಾನು ತುಂಬಾ ಹುರುಪಿನಿಂದ ಕೆಲಸದಲ್ಲಿ ಮುಳುಗಿದೆ.
ನನ್ನ ಗಮನಕ್ಕೆ ತರಲಾದ ದೈಹಿಕ ಕಾಯಿಲೆಗಳಿಗೆ ನಾನು ಕಲಿತದ್ದನ್ನು ಪ್ರಯೋಗಿಸಿ ನೋಡುವ ಅವಕಾಶವಷ್ಟೇ ಇತ್ತು. ಯಾವುದೇ ತೊಡಕಿಲ್ಲದೆ ಒಂದು ಕಾಯಿಲೆ ಹುಟ್ಟಿಕೊಂಡಾಗ ಸಾಮಾನ್ಯ ಮಾದರಿಯ ಕಾಯಿಲೆಯೊಡನೆ ಅದಕ್ಕಿದ್ದ ಸಾಮ್ಯದಲ್ಲಿ ನಾನು ಸೌಂದರ್ಯವನ್ನು ಕಾಣಬಲ್ಲವನಾಗಿದ್ದೆ. ಆದರೆ ಸ್ಪಷ್ಟವಾಗಿ ನಿಯಮ ವಿರೋಧವನ್ನು ತೋರಿಸಬಲ್ಲಂಥ ಕಾಯಿಲೆಯ ಪ್ರಕೃತಿ ನನ್ನ ಕುತೂಹಲವನ್ನು ಕೆರಳಿಸಿತು. ಹೀಗಾಗಿ ನಾನು ಕಾಯಿಲೆಯಿಂದ ಆಕರ್ಷಿತನಾಗುವಂತಾಯಿತು. ಏನು ಹೇಳ್ತಿದ್ದೆ? ಹಾ, ಇದೇ ದೃಷ್ಟಿಕೋನದಿಂದ ನಾನು ಕಾಯಿಲೆ, ಆರೋಗ್ಯ ಇವೆರಡೂ ನಿರ್ವಿವಾದವಾಗಿ ವ್ಯಕ್ತಿತ್ವವೊಂದನ್ನು ಅಧೀನದಲ್ಲಿರುವಂತೆ ಎಂದು ಸಮರ್ಥಿಸಿದೆ. ಮನುಷ್ಯನ ಶರೀರ ರಚನೆಯನ್ನು ತುಂಬು ಉತ್ಸಾಹದಿಂದ ಗಮನಿಸುತ್ತಿದ್ದ ನಾನು ಶರೀರದ ಬಹಳಷ್ಟು ಘಾಸಿಗೊಳಿಸುವ ವ್ಯಾಧಿಗಳನ್ನು ಹೇಗೋ ಹಾಗೆಯೇ ಅದೇ ಶರೀರ ಆರೋಗ್ಯಕರ ರೀತಿಯಲ್ಲಿ ತನ್ನ ನಿಯಮಗಳಿಗೆ ಒಳಗಾಗುವ ಪರಿಯನ್ನೂ ಮೆಚ್ಚಿಕೊಂಡೆ. ಫೈನಲ್ನ ಜೊತೆ ನಾನು ಎಂಥ ಭವ್ಯವಾದ ಕ್ಯಾನ್ಸರ್ ಎಂದು ಉದ್ಗರಿಸಬಹುದಾಗಿತ್ತು. ಹಾಗೆ ನೋಡಿದರೆ ಇದೊಂದು ಒಳ್ಳೆಯ ಮನೋಭಾವ. ನಾನಂತೂ ಒಬ್ಬ ದಾರ್ಶನಿಕ ವೈದ್ಯನಾಗುವ ಹಂತದಲ್ಲಿದ್ದೆ. ನನ್ನ ವೃತ್ತಿಕಲೆಯನ್ನು ಸಂಪೂರ್ಣವಾಗಿ ಅನುಭವಿಸಲು, ರೋಗಗಳ ವರ್ಗೀಕರಣ ಸಿದ್ಧಾಂತದ ತುಂಬು ಸೌಂದರ್ಯವನ್ನು ಆಸ್ವಾದಿಸಲು ನನಗೆ ಪ್ರತಿಭೆಯ ಅಗತ್ಯವಿತ್ತು. ಪ್ರತಿಭಾವಂತನಷ್ಟೇ ವಸ್ತು ವಿಷಯಗಳ ಭವ್ಯ ದೃಶ್ಯವನ್ನು ಅನಾವರಣಗೊಳಿಸಬಲ್ಲ. ಸಾಮಾನ್ಯ ಮನುಷ್ಯ ಜಿಗುಪ್ಸೆ ಹುಟ್ಟಿಸುವ ಗಾಯವನ್ನಷ್ಟೇ ನೋಡಬಲ್ಲವನಾದರೆ, ಪರಿಣತನಾದ ನಿಸರ್ಗ ವಿಜ್ಞಾನಿ ಒಂದು ರಣರಂಗದ ಎದುರಿನಲ್ಲೇ ಭಾವಪರವಶನಾಗಿ ನಿಲ್ಲಬಲ್ಲ. ಆ ರಣರಂಗದಲ್ಲಿ ಬದುಕಿನ ನಿಗೂಢ ಶಕ್ತಿಗಳು ತಮ್ಮ ತಮ್ಮ ಯಜಮಾನಿಕೆಯನ್ನು ಉಳಿಸಿಕೊಳ್ಳಲೆಂದು ಅತ್ಯಂತ ಘೋರವಾಗಿ ಕಠೋರವಾಗಿ ಹೋರಾಡುವುದನ್ನು ನೋಡಬಲ್ಲ. ಮೆಚೆಂಡಿಸ್ ಮತ್ತು ಕ್ಲಾಡ್ ಬರ್ನಾಡರು ಕಂಡ ಇಂಥ ಹೋರಾಟಗಳ ತುಣುಕು ನೋಟವಷ್ಟೇ ನನಗೆ ಲಭ್ಯವಾದದ್ದು. ನಾನು ಸಣ್ಣ ಹಳ್ಳಿಯೊಂದರಲ್ಲಿ ಪ್ರಾಕ್ಟೀಸ್ ಮಾಡುತ್ತಿದ್ದೆ ನಿಜ. ಆದರೂ ಯಾತನೆಯ ಸನ್ನಿವೇಶಗಳು ಎದುರಾದಾಗಲೆಲ್ಲ ಯಾವ ಭಾವೋದ್ವೇಗವೂ ಇಲ್ಲದೆ ಆ ಸನ್ನಿವೇಶಗಳಿಗೆ ಪ್ರತಿಕ್ರಿಯಿಸುವುದೇ ನನ್ನ ಕರ್ತವ್ಯವೆಂದು ತೀರ್ಮಾನಿಸಿದೆ. ರೋಗಿಗಳಿಗೆ ನಾನು ವಿನಿಯೋಗಿಸುತ್ತಿದ್ದುದು ನನ್ನ ದೇಹಶಕ್ತಿ ಮತ್ತು ಬುದ್ಧಿಶಕ್ತಿ ಮಾತ್ರ. ಕರುಣೆಯನ್ನಂತೂ ಅವರಿಗೆ ತೋರಿಸುತ್ತಲೇ ಇರಲಿಲ್ಲ. ದೇವರು ಕರುಣಿಸಿರುವ ವರಗಳಲ್ಲಿ ಕರುಣೆಯೊಂದನ್ನು ಬಿಟ್ಟು ಉಳಿದೆಲ್ಲ ವರಗಳು ತುಂಬು ಅಮೂಲ್ಯವಾದುದೆಂದೇ ನನ್ನ ಅಭಿಪ್ರಾಯ. ಕರುಣೆ ವಿಧವೆಯ ಸಂಪತ್ತು, ಬಡವನೊಬ್ಬ ನೀಡಬಹುದಾದ ಅನುಪಮ ಕೊಡುಗೆ. ಅಂದರೆ ಕರುಣೆಯುಳ್ಳ ಬಡವನೊಬ್ಬ ನಾವು ಬದುಕುತ್ತಿರುವ ಈ ಜಗತ್ತಿನ ಎಲ್ಲಾ ಶ್ರೀಮಂತರನ್ನು ಮೀರಿಸುವಷ್ಟು ಧಾರಾಳತನದಿಂದ ಕಣ್ಣೀರು ಸುರಿಸಬಲ್ಲ, ತನ್ನ ಹೃದಯದ ಒಂದು ಚೂರನ್ನೇ ಕಿತ್ತುಕೊಡಬಲ್ಲ. ಆದ್ದರಿಂದಲೇ ನಮ್ಮದು ಎಷ್ಟೇ ಶ್ರೇಷ್ಠ ವೃತ್ತಿಯಾಗಿದ್ದರೂ ಸಹ ನಾವು ನಿರ್ವಹಿಸುವ ಕರ್ತವ್ಯಗಳಲ್ಲಿ ಮಾತ್ರ ಕರುಣೆಗೆ ಎಡೆಕೊಡಲೇಬಾರದು. ಈಗ ಒಂದು ನಿರ್ದಿಷ್ಟ ನಿದರ್ಶನವನ್ನೇ ನೋಡೋಣ. ನಾನಿರುವುದು ಹಳ್ಳಿ. ನನ್ನ ಸುತ್ತ ಇರುವ ಜನರ ದುರದೃಷ್ಟಗಳು ನನ್ನಲ್ಲಿ ಒಂದು ಬಗೆಯ ಭಾವನೆಯನ್ನು ಕೆರಳಿಸುತ್ತವೆ. ಆ ಭಾವನೆ ಕರುಣೆಯಲ್ಲ. ಒಬ್ಬ ಮನುಷ್ಯ ಸ್ವತಃ ತಾನು ಅನುಭವಿಸಲಾಗದ ಒಂದು ಭಾವನೆಯನ್ನು ಇನ್ನೊಬ್ಬರಲ್ಲಿ ಕೆರಳಿಸಲಾರ ಎಂಬ ಸಿದ್ಧಾಂತದಲ್ಲಿ ಸ್ವಲ್ಪ ಮಟ್ಟಿಗೆ ಸತ್ಯವಿದೆ. ಈಗ ನಮ್ಮ ಪ್ರಾಂತ್ಯದಲ್ಲಿರುವ ರೈತಾಪಿ ಜನ ಮೃದು ಹೃದಯಗಳಲ್ಲ. ತಮ್ಮ ಬಗೆಗೆ ಮಾತ್ರವಲ್ಲ, ಇತರರ ಬಗೆಗೂ ನಿಷ್ಠುರರಾಗಿರುವ ಅವರು ಒಂದು ಬಗೆಯ ವ್ಯಾಕುಲದಿಂದ ಬದುಕುತ್ತಾರೆ. ಈ ವ್ಯಾಕುಲತೆ ಸೋಂಕು ರೋಗವಿದ್ದಂತೆ.
ಅವರ ಜೊತೆಯಲ್ಲಿರುವ ಯಾರಿಗೂ ನೋವು ನಿರಾಶೆಗಳು ತಟ್ಟದಿರಲಾರವು. ಆದರೆ ಅವರು ಮಾನವ ಕುಲದ ಶ್ರೇಷ್ಠ ಲಕ್ಷಣಗಳನ್ನು ಒಂದಿಷ್ಟು ಮುಕ್ಕಾಗಿದಂತೆ ಉಳಿಸಿಕೊಂಡು ಬಂದಿರುವುದೇ ಅವರ ನೈತಿಕ ದೃಷ್ಟಿಕೋನದ ಬಹುಮುಖ್ಯ ಅಂಶವಾಗಿದೆ. ತುಂಬಾ ಗಾಢವಾಗಿ ಯೋಚಿಸಬಲ್ಲ ಶಕ್ತಿ ಅವರಿಗಿಲ್ಲ. ಆದ್ದರಿಂದಲೇ ಕೆಲವು ಸಂದರ್ಭಗಳಲ್ಲಿ ಸಹಜವಾಗಿಯೇ ಅವರ ವಿಚಾರ ಲಹರಿ ಒಂದು ಬಗೆಯ ಧಾರ್ಮಿಕ ಧ್ವನಿ ಪಡೆದುಕೊಳ್ಳುತ್ತದೆ. ಅವರಲ್ಲಿ ಕೆಲವರು ಇನ್ನೇನು ಸಾವು ಸಮೀಪಿಸಿತು ಎನಿಸಿದಾಗ ಬೈಬಲಿನ ಹಳೆಯ ಒಡಂಬಡಿಕೆಯ ಪೇಟ್ರಿಯಾರ್ಕರಂತೆ ಸಂಕ್ಷಿಪ್ತವಾಗಿ ಪರಿಣಾಮಕಾರಿಯಾಗಿ ಮಾತನಾಡುವುದನ್ನು ಸ್ವತಃ ನಾನೇ ಕೇಳಿದ್ದೇನೆ. ಅವು ನಮ್ಮ ಮೆಚ್ಚುಗೆ ಪಡೆಯುತ್ತವೆ. ನಮ್ಮಲ್ಲಿ ಅನುಕಂಪವನ್ನು ಮಾತ್ರ ಕೆರಳಿಸುವುದಿಲ್ಲ. ಈ ರೈತಾಪಿಯಲ್ಲಿ ಎಲ್ಲವೂ ಸರಳ. ಅವರ ಕಾಯಿಲೆಗಳೂ ಅಷ್ಟೇ. ಅವರದು ಕಲ್ಪನೆಯಿಂದ ಉಲ್ಬಣಗೊಳ್ಳುವಂತಹ ಯಾತನೆಯಲ್ಲ. ಸಾಮಾನ್ಯ ಕಾಯಿಲೆಯಾಗಿದ್ದರೂ ತಮಗೆ ಭಯಂಕರ ಕಾಯಿಲೆ ಬಂದು ಬಿಟ್ಟಿದೆ ಎಂದು ಭ್ರಮಿಸಿ ಅಗತ್ಯಕ್ಕಿಂತ ಹೆಚ್ಚು ತೊಳಲಾಡುವ ಸೂಕ್ಷ್ಮ ಪ್ರಕೃತಿಯ ಜನರಂತಲ್ಲ ಇವರು. ಇವರಲ್ಲಿ ಸಾವಿನ್ನುವುದು ತೀರಾ ಸಹಜ ಘಟನೆಯಾಗಿರೋದ್ರಿಂದ ಯಾರೂ ಅಷ್ಟಾಗಿ ಬಾಧಿತರಾಗುವುದಿಲ್ಲ. ಒಟ್ಟಿನಲ್ಲಿ ಹೇಳುವುದಾದರೆ ಎಲ್ಲರೂ ಒಂದೇ ರೀತಿಯ ಜನ, ಯಾರಿಗೂ ವ್ಯಕ್ತಿ ವಿಶಿಷ್ಟತೆ ಇಲ್ಲ. ಆದ್ದರಿಂದ ಯಾರೇ ಸಾಯಲಿ ಅವರ ಜಾಗದಲ್ಲಿ ಅಂಥ ಇನ್ನೊಬ್ಬನಿಲ್ಲವಲ್ಲ ಎಂದು ದುಃಖಿಸುವ ಪ್ರಮೇಯವೇ ಇಲ್ಲ. ಮೇಲೆ ಸೂಚಿಸುವ ಕಾರಣಗಳಿಂದಾಗಿಯೇ ನಾನು ನನ್ನ ವೃತ್ತಿಯನ್ನು ತುಂಬಾ ಶಾಂತವಾಗಿ ಮುಂದುವರಿಸುವುದು ಸಾಧ್ಯವಾಗಿದೆ. ಇಂಥ ವೃತ್ತಿ ಆರಿಸಿಕೊಂಡಿದ್ದಕ್ಕಾಗಿ ನನಗೆ ವಿಷಾದವಿಲ್ಲ. ಒಮ್ಮೊಮ್ಮೆ ನನ್ನ ಪ್ರತಿಭೆಗೆ ತಕ್ಕುದಾದ ವೃತ್ತಿ ಇದಲ್ಲ ಎಂದು ಅನಿಸುವುದುಂಟು. ಒಬ್ಬ ಮನುಷ್ಯ ತಾನು ತನ್ನ ವೃತ್ತಿ ಬಯಸುವುದಕ್ಕಿಂತ ಹೆಚ್ಚು ಪ್ರತಿಭಾವಂತ ಎಂದು ತಿಳಿದುಕೊಂಡು ಬಿಟ್ಟರೆ ಅವನಿಗೆ ಅಸಮಾಧಾನವೇ ಕಟ್ಟಿಟ್ಟ ಬುತ್ತಿ. ನಾನು ಶ್ರೀಮಂತನಲ್ಲ, ಬದುಕಿರುವವರೆಗೂ ಶ್ರೀಮಂತನಾಗುವುದೂ ಇಲ್ಲ. ಹಳ್ಳಿಯಲ್ಲಿ ಒಬ್ಬಂಟಿಯಾಗಿ ಬದುಕುತ್ತಿರುವವನಿಗೆ ಹಣದಿಂದ ಏನು ಪ್ರಯೋಜನ? ಜೆನ್ನಿ ಎಂದು ಹೆಸರಿಟ್ಟಿರುವ ನನ್ನ ಹೆಣ್ಣು ಕುದುರೆಗೆ ಇನ್ನು ಹದಿನೈದು ವರ್ಷ. ಈಗಲೂ ಅದು ಏಳೆಂಟು ವರ್ಷದ ಕುದುರೆಯಂತೆ ಆರಾಮಾಗಿ ಹೆಜ್ಜೆ ಹಾಕುತ್ತದೆ. ಪ್ಯಾರಿಸ್ನಲ್ಲಿ ಪ್ರಸಿದ್ಧರಾಗಿರುವ ನನ್ನ ವೃತ್ತಿ ಬಾಂಧವರೆಲ್ಲರಲ್ಲೂ ಅತ್ಯಂತ ಅಮೂಲ್ಯವಾದ ವರ್ಣಚಿತ್ರಗಳಿವೆ. ನನ್ನಲ್ಲಿ ಅಂಥ ಒಂದು ಚಿತ್ರವೂ ಇಲ್ಲ. ಆದರೆ ಬಂದವರಿಗೆ ಪೇರು ಮರಗಳನ್ನು ತೋರಿಸಬಲ್ಲೆ. ನಗರದಲ್ಲಿರುವವರಿಗೆ ಅವು ಅಪರೂಪ. ಮತ್ತೆ ನನ್ನ ತೋಟ ಈ ಪಾಸಲೆಯಲ್ಲೇ ತುಂಬಾ ಪ್ರಸಿದ್ಧಿ ಪಡೆದಿದೆ. ಸುತ್ತಮುತ್ತಲ ಹಳ್ಳಿಗಳ ಜನ ತಾವೂ ಕಸಿ ಮಾಡುವುದಕ್ಕಾಗಿ ನನ್ನ ತೋಟದ ಗಿಡಗಳ ರೆಂಬೆ ಮುರಿದುಕೊಂಡು ಹೋಗುತ್ತಾರೆ. ಒಂದು ಸೋಮವಾರದಂದು ಇಂದಿಗೆ ಸರಿಯಾಗಿ ಒಂದು ವರ್ಷದ ಹಿಂದೆ ನಾನು ಈ ತೋಟದಲ್ಲಿ ಪಾತಿ ಕಟ್ಟುವ ಕೆಲಸದಲ್ಲಿದ್ದಾಗ ಹೊಲಗದ್ದೆಗಳಲ್ಲಿ ದುಡಿಯುವ ಆಳೊಬ್ಬ ಬಂದು ಆದಷ್ಟು ಬೇಗ ಲೇ ಆಲಿಸ್ಗೆ ಬನ್ನಿ ಎಂದು ಕರೆದ. ನಾನು, ಯಾಕೆ ನಿಮ್ಮೂರಿನ ಜೇನ್ಬ್ಲಿನ್ ನಿನ್ನೆ ಎಲ್ಲಾದರೂ ಬಿದ್ದು ಕಾಲು ಉಳಿಸಿಕೊಂಡಿದ್ದಾನಾ ಎಂದು ಕೇಳಿದೆ. ಯಾಕೆಂದರೆ ನಾನಿರುವ ಈ ಭಾಗದಲ್ಲಿ ಭಾನುವಾರದಂದು ಜನ ಪೆಟ್ಟು ಮಾಡಿಕೊಳ್ಳುವುದು ಸಾಮಾನ್ಯ. ಮತ್ತೆ ಭಾನುವಾರಗಳಂದೇ ಹೆಂಡದಂಗಡಿಯಿಂದ ಹೊರಬರುವವರಲ್ಲಿ ಯಾರಾದರೂ ಕೆಳಗೆ ಮುಗ್ಗರಿಸಿ ಎರಡೋ ಮೂರೋ ಪೆಕ್ಕಿಲುಬುಗಳನ್ನು ಮುರಿದುಕೊಂಡರೂ ಆಶ್ಚರ್ಯವಿಲ್ಲ.
ಜೇನ್ ಬ್ಲಿನ್ ಒಳ್ಳೆಯ ಮನುಷ್ಯನೇ, ಆದರೆ ಜನರ ಜೊತೆಯಲ್ಲಿ ಕುಡಿಯುವುದೆಂದರೆ ಅವನಿಗೆ ಖುಷಿ. ಒಂದೆರಡು ಸಲ ಕೊಚ್ಚೆಗುಂಡಿಯಲ್ಲಿ ಬಿದ್ದು ಅಲ್ಲೇ ಬೆಳಗು ಮಾಡಿದ ಅನುಭವವೂ ಅವನಿಗಿತ್ತು. ಆಳು ಜೀನ್ ಬ್ಲಿನ್ಗೆ ಏನೂ ಆಗಿಲ್ಲವೆಂದು, ಅವನ ಮಗ ಎಲಾಯ್ಗೆ ಮಾತ್ರ ತುಂಬಾ ಜ್ವರ ಬಂದಿದೆ ಎಂದು ಹೇಳಿದ. ನಾನು ತಕ್ಷಣ ಪಾತಿ ಮಾಡುವ ಕೆಲಸವನ್ನು ಕೈಬಿಟ್ಟು ಮನೆಯೊಳಗೆ ಹೋಗಿ ಹ್ಯಾಟು, ವಾಕಿಂಗ್ ಸ್ಟಿಕ್ ತೆಗೆದುಕೊಂಡು ಆ ಆಳಿನ ಜೊತೆಯಲ್ಲಿ ನಡೆದುಕೊಂಡೇ ಹೊರಟೆ. ನನ್ನ ಮನೆಯಿಂದಲೇ ಆಲಿಸ್ಗೆ ಇಪ್ಪತ್ತು ನಿಮಿಷಗಳ ನಡಿಗೆ ಅಷ್ಟೇ. ನಡೆಯುತ್ತಿದ್ದಂತೆ ನನ್ನ ಮನಸ್ಸು ಈಗ ಜ್ವರದಿಂದಿರುವ ಜೀನ್ ಬ್ಲಿನ್ನ ಪುಟ್ಟ ಹುಡುಗನನ್ನೇ ಕುರಿತು ಯೋಚಿಸತೊಡಗಿತು. ಹುಡುಗನ ತಂದೆ ಒಬ್ಬ ರೈತ. ಅವನು ಎಲ್ಲಾ ರೀತಿಯಿಂದಲೂ ಇತರ ರೈತರಂತೆಯೇ ಕಾಣುತ್ತಿದ್ದ. ಒಂದೇ ವ್ಯತ್ಯಾಸ, ಸೃಷ್ಟಿಸಿದ ದೇವರು ಅವನಿಗೊಂದು ಮಿದುಳು ಕೊಡುವುದನ್ನೇ ಮರೆತು ಬಿಟ್ಟಿದ್ದ. ಒಡ್ಡೊಡ್ಡಾಗಿ ಬೆಳೆದಿದ್ದ ದಡಿಯ ಜೀನ್ ಬ್ಲಿನ್ಗೆ ಅವನ ಹಿಡಿಯಷ್ಟು ಸಣ್ಣಗಿರುವ ತಲೆ. ದೇವರ ಸೃಷ್ಟಿಯನ್ನು ಬದಲಾಯಿಸುವುದು ಸಾಧ್ಯವೇ? ಆ ಸುತ್ತಮುತ್ತಲಿನಲ್ಲೇ ತುಂಬಾ ಚೆನ್ನಾಗಿ ಕಾಣುವ ಅವನ ಹೆಂಡತಿ ಸದಾ ಗಡಿಬಿಡಿಯಿಂದ ಓಡಾಡುವ ಹೆಣ್ಣು, ಯಾವುದನ್ನು ಮನಸ್ಸಿಗೆ ಹಚ್ಚಿಕೊಳ್ಳದ ಸಾಧ್ವಿ. ಸರಿ, ಈ ಯೋಗ್ಯ ದಂಪತಿಗಳಿಗೆ ಒಂದು ಮಗುವಾಯಿತು. ನಮ್ಮ ಈ ಹಳೆಯ ಜಗತ್ತಿನಲ್ಲಿ ಹಿಂದೆಂದೂ ಹುಟ್ಟಿರದಂತಹ ತುಂಬಾ ನಾಜೂಕಾದ ಮಗು ಅದು. ಪ್ರಕೃತಿಯ ಅನೇಕ ವಿಸ್ಮಯಗಳಿಗೆ ಅನುವಂಶೀಯತೆಯೇ ಕಾರಣ. ಒಬ್ಬ ಮನುಷ್ಯ ಒಂದು ಮಗುವಿನ ತಂದೆಯಾಗುವವರೆಗೂ ನಾನೇನು ಎಂಬುದನ್ನು ತಿಳಿಯಲಾರನಂತೆ. ನಮ್ಮ ಗೌರವಕ್ಕೆ ಪಾತ್ರರಾದ ನಿಸ್ತೇನರ ಪ್ರಕಾರ ಅನುವಂಶೀಯತೆ ಎನ್ನುವುದು ಒಂದು ಜೈವಿಕ ಘಟನೆ. ಹುಟ್ಟುವ ಮಗುವಿನಲ್ಲಿ ನಮ್ಮ ಕುಲದ ಸಹಜ ಲಕ್ಷಣಗಳನ್ನು ಒಡಮೂಡಿಸುವುದರ ಜೊತೆಗೆ ನಮ್ಮ ಪೂರ್ವಿಕರ ಕೆಲವು ವ್ಯಕ್ತಿ ವೈಶಿಷ್ಟ್ಯಗಳನ್ನು ಧಾರೆ ಎರೆಯುವಂತಹ ಘಟನೆ. ಇದನ್ನು ನಾನು ಒಪ್ಪುತ್ತೇನೆ. ಆದರೆ ಯಾವ ಬಗೆಯ ವ್ಯಕ್ತಿ ವೈಶಿಷ್ಟ್ಯಗಳನ್ನು ಧಾರೆ ಎರೆಯಲಾಗುತ್ತದೆ, ಯಾವುದನ್ನು ಅಲ್ಲ ಎಂಬ ಪ್ರಶ್ನೆಗಳಿಗೆ ಮಾತ್ರ ಡಾಕ್ಟರ್ ಲೂಕಾಸ್, ಮಾನ್ಸಿಯ ರಿಬೋ ಅವರಂತಹ ವಿದ್ವಾಂಸರ ಉದ್ಗ್ರಂಥಗಳನ್ನು ಓದಿದರೂ ಉತ್ತರ ಸ್ಪಷ್ಟವಾಗುವುದಿಲ್ಲ. ನನ್ನ ನೆರೆಯಲ್ಲೇ ಒಬ್ಬ ನೋಟರಿ ಇದ್ದಾನೆ. ಅವರು ಕಳೆದ ವರ್ಷ ಎಮಿಲಿ ಜೋಲಾನ್ನ ಒಂದು ಪುಸ್ತಕವನ್ನು ನನಗೆ ಓದಲು ಕೊಟ್ಟರು. ಅದರಲ್ಲಿ ಆ ಲೇಖಕರ ಅನುವಂಶತೆಗೆ ಸಂಬಂಧಿಸಿದಂತಹ ಒಂದು ನಿರ್ದಿಷ್ಟ ಗ್ರಹಿಕೆಯನ್ನು ತಾವೇ ಮೊದಲು ಕಂಡಿಡಿದವರಂತೆ ಬರೆದಿದ್ದಾರೆ. ಇಲ್ಲೊಬ್ಬ ಪೂರ್ವಜ ನರರೋಗದಿಂದ ನರಳುತ್ತಿದ್ದಾನೆ. ಅವನ ಸಂತತಿಯವರೆಲ್ಲರಲ್ಲೂ ನರರೋಗದ ಸೂಚನೆಗಳು ಕಂಡುಬರುತ್ತವೆ. ಅವರಲ್ಲಿ ಕೆಲವರು ದಡ್ಡರು, ಮತ್ತೆ ಕೆಲವರು ಬುದ್ಧಿವಂತರು. ಅವರ ಮಧ್ಯದಲ್ಲಿ ಒಬ್ಬ ಜೀನಿಯನ್ ಕೂಡ ಹುಟ್ಟಿಬಿಡಬಹುದು. ಇದು ಆ ಪುಸ್ತಕದ ಸಾರಾಂಶ. ಲೇಖಕರು ತಮ್ಮ ವಿಚಾರ ಎಲ್ಲರಿಗೂ ಸುಲಭವಾಗಿ ಅರ್ಥವಾಗಲೆಂದು ಒಂದು ವಂಶವೃಕ್ಷವನ್ನೇ ತಯಾರಿಸಿದ್ದಾರೆ. ಒಳ್ಳೆಯದು. ಆದರೆ ಇದೇನೂ ತೀರಾ ನವೀನವಾದ ವಿಚಾರವಲ್ಲ. ಹಾಗೆಂದೇ ಬಡಾಯಿ ಕೊಚ್ಚಿದರೆ ಪ್ರಯೋಜನವಿಲ್ಲ. ಇರಲಿ, ಈ ವಿಚಾರ ಅನುವಂಶೀಯತೆಯ ವಿಷಯದಲ್ಲಿ ನಮಗೆ ಗೊತ್ತಿರುವುದೆಲ್ಲವನ್ನೂ ಒಳಗೊಂಡಿದೆ ಎಂಬುದರಲ್ಲಿ ಸಂಶಯವಿಲ್ಲ. ಸರಿ, ಈ ಜೀನ್ ಬ್ಲೀನನ ಮಗ ಎಲಾಯ್ ಪುಟ್ಟ ಬುದ್ಧಿವಂತ. ಅವನದು ಸೃಜನಶೀಲ ಪ್ರತಿಭೆ. ನನ್ನ ವಾಕಿಂಗ್ ಸ್ಟಿಕ್ಕಿನ ಎತ್ತರಕ್ಕೂ ಬೆಳೆದಿರದ ವಯಸ್ಸಿನಲ್ಲಿ ಅವನು ಇತರ ಪೋಖರಿ ಹುಡುಗರ ಜೊತೆ ಸ್ಕೂಲಿಗೆ ಚಕ್ಕರ್ ಹೊಡೆಯುತ್ತಿದ್ದುದನ್ನು ಅನೇಕ ಬಾರಿ ನೋಡಿದ್ದೆ. ಅವರೆಲ್ಲ ಮರ ಹತ್ತಿ ಅಕ್ಕಿಗೂಡಿಗಳನ್ನು ಕೆದಕುತ್ತಿದ್ದರೆ ಇವನು ಹುಲ್ಲು ಕಡ್ಡಿಗಳಿಂದ ಮಾದರಿ ಗಿರಣಿಯನ್ನು ನಿರ್ಮಿಸುತ್ತಿದ್ದ.
ಪ್ರಕೃತಿಗೆ ವಿರುದ್ಧವಾಗಿ ನಿಂತ ಅನ್ವೇಷಕ. ಓದು ಬರಹದಲ್ಲಿ ಒಂದಿಷ್ಟೂ ಆಸಕ್ತಿ ಇಲ್ಲದ ಈ ಹುಡುಗ ಅವನ ಮೇಷ್ಟ್ರಿಗೆ ಒಂದು ಸಮಸ್ಯೆಯೇ ಆಗಿದ್ದ. ನಿಜ ಹೇಳಬೇಕೆಂದರೆ ಎಲಾಯ್ಗೆ ಎಂಟು ವರ್ಷವಾಗುವವರೆಗೂ ಅಕ್ಷರ ಬರುತ್ತಿರಲಿಲ್ಲ. ಆದರೆ ಆ ವಯಸ್ಸಿನಲ್ಲೇ ಅವನು ಆಶ್ಚರ್ಯ ಹುಟ್ಟಿಸುವಷ್ಟು ಬೇಗ ಓದು ಬರಹ ಕಲಿತದ್ದಷ್ಟೇ ಅಲ್ಲ, ನಂತರ ಆರೇ ತಿಂಗಳಲ್ಲಿ ಇಡೀ ಹಳ್ಳಿಗೆ ಓದಿನಲ್ಲಿ ಮುಂದಿದ್ದ. ಅವನು ತುಂಬಾ ಪ್ರೀತಿ ಪಾತ್ರನಾದ ಹುಡುಗ. ಸ್ನೇಹ ಎಂದರೆ ಅಂಟಿಕೊಂಡು ಬಿಡುವಂಥವನು. ನಾನು ಅವನಿಗೆ ಗಣಿತದ ಕೆಲವು ಸಮಸ್ಯೆಗಳನ್ನು ಕೊಟ್ಟೆ. ಅಷ್ಟು ಸಣ್ಣ ವಯಸ್ಸಿಗೆ ಅವನು ತೋರಿಸಿದ ಬುದ್ಧಿಶಕ್ತಿಯನ್ನು ಕಂಡು ಬೆಕ್ಕಸ ಬೆರಗಾದೆ. ಹೀಗೆ ಹೇಳುತ್ತಿರುವುದರಿಂದ ಯಾರಾದರೂ ಗೇಲಿ ಮಾಡಿಯಾರೆಂದು ಹೆದರಿಕೆ ನನಗಿಲ್ಲ. ಅಲ್ಲದೆ ನಾಗರಿಕತೆಯಿಂದ ತುಂಬಾ ದೂರದಲ್ಲಿರುವ ನನ್ನಂಥವನ ಮಾತಿನಲ್ಲಿ ಸ್ವಲ್ಪ ಉತ್ಪ್ರೇಕ್ಷೆ ಇದ್ದರೆ ತಪ್ಪೇನೂ ಇಲ್ಲ. ಈ ಪುಟ್ಟ ಹಳ್ಳಿ ಹುಡುಗನಲ್ಲಿದ್ದ ವಿಶಿಷ್ಟ ಜ್ಞಾನಶಕ್ತಿಯನ್ನು ಕಂಡು ನನಗಂತೂ ತುಂಬಾ ಸಂತೋಷವಾಯಿತು. ಅಂಥ ಶಕ್ತಿ ಮಂದದೃಷ್ಟಿಯುಳ್ಳ ನಮ್ಮ ಜನಾಂಗದಲ್ಲಿ ಕಾಣಿಸಿಕೊಳ್ಳುವುದೇ ಅಪರೂಪ. ನಾನು ಲೇ ಆಲಿಸನ ತಲುಪುವವರೆಗೂ ಇದೇ ರೀತಿ ಯೋಚಿಸುತ್ತಾ ಹೋದೆ. ತಗ್ಗು ಚಾವಣಿಯ ಕೊಠಡಿಯನ್ನು ಪ್ರವೇಶಿಸಿದಾಗ ಹತ್ತಿಯ ಪರದಿಯಿದ್ದ ದೊಡ್ಡ ಹಾಸಿಗೆಯಲ್ಲಿ ಎಲಾಯ್ ಹುದುಗಿಕೊಂಡಿರುವುದು ಕಾಣಿಸಿತು. ತೀರಾ ಅಸ್ವಸ್ಥನಾಗಿದ್ದರಿಂದ ಅವನನ್ನು ಆ ದೊಡ್ಡ ಹಾಸಿಗೆಗೆ ಸಾಗಿಸಿದ್ದರು. ಹುಡುಗ ತುಂಬಾ ನಿರುತ್ಸಾಹದಿಂದಿದ್ದ. ತಲೆ ಸಣ್ಣಗೆ ತೀರಾ ನಾಜೂಕಾಗಿ ಕಾಣಿಸುತ್ತಿದ್ದರೂ ಅಸಾಧ್ಯ ಭಾರ ಎನಿಸುವ ಹಾಗೆ ದಿಂಬಿನಲ್ಲಿ ಹಳ್ಳ ಕೊರೆದಿತ್ತು. ಹತ್ತಿರ ಹೋದೆ. ಹಣೆ ಬೆಂಕಿಯಾಗಿತ್ತು. ಮುಖದ ಚರ್ಮ ಕೆಂಪೇರಿತ್ತು. ದೇಹದ ಉಷ್ಣತಾಮಾನ ವಿಪರೀತ ಹೆಚ್ಚಿತ್ತು. ಹುಡುಗನ ತಾಯಿ ಅಜ್ಜಿ ಹತ್ತಿರದಲ್ಲೇ ಕಾತರದಿಂದ ನಿಂತು ನೋಡುತ್ತಿದ್ದರು. ಜೀನ್ ಬ್ಲಿನ್ ಕೆಲಸದ ಮೇಲೆ ಹೋಗುವ ಮನಸ್ಸಿಲ್ಲದೆ, ಏನು ಮಾಡುವುದೆಂದು ತೋಚದೆ, ಹೊರಗೆ ಹೋಗುವ ಧೈರ್ಯವೂ ಇಲ್ಲದೆ ಜೇಬುಗಳಲ್ಲಿ ಕೈಯಿಟ್ಟುಕೊಂಡು ಒಬ್ಬೊಬ್ಬರನ್ನೇ ವಿಚಾರಿಸುವ ಹಾಗೆ ನಿಂತು ನೋಡುತ್ತಿದ್ದ. ಹುಡುಗ ತನ್ನ ಕುಗ್ಗಿದ ಮುಖವನ್ನು ನನ್ನತ್ತ ತಿರುಗಿಸಿ ಕರುಳು ಹಿಂಡುವ ರೀತಿಯಲ್ಲಿ ಪ್ರೀತಿಯಿಂದ ನೋಡಿದ. ನಾನು ಕೇಳಿದ ಪ್ರಶ್ನೆಗಳಿಗೆ ಉತ್ತರವಾಗಿ ತನ್ನ ಹಣೆ ಕಣ್ಣು ತುಂಬಾ ನೋಯುತ್ತಿದೆ ಎಂದು, ತನಗೆ ಕೇಳಿಸುತ್ತಿರುವ ಸದ್ದುಗದ್ದಲವೆಲ್ಲ ಕೇವಲ ತನ್ನ ಭ್ರಮೆ ಎಂದು ಹೇಳಿದ. ನನ್ನನ್ನಂತೂ ಸುಲಭವಾಗಿ ಗುರುತಿಸಿದ. ಮೊದಲು ಗಡಗಡ ನಡುಗತೊಡಗಿದ. ಆಮೇಲೆ ಜ್ವರ ಬಂದು ಮೈ ಬಿಸಿಯಾಯಿತು ಎಂದಳು ಅವನ ತಾಯಿ. ಜೀನ್ ಬ್ಲಿನ್ ಕೆಲವು ನಿಮಿಷಗಳವರೆಗೂ ಮನಸ್ಸಿನಲ್ಲೇ ಏನೋ ಯೋಚಿಸಿ, ಮಗು ಮನಸ್ಸಿಗೆ ಏನೋ ಹಚ್ಕೊಂಡ್ಬಿಟ್ಟಿದೆ ಎಂದ. ಆಮೇಲೆ ಅವನು ಮೌನವಾದ. ತೀವ್ರವಾದ ಮೆನಿಂಜಿಟಿಸ್ ರೋಗ, ಇದಕ್ಕೇನು ಚಿಕಿತ್ಸೆ ಎಂಬುದು ನನಗೆ ಗೊತ್ತಿತ್ತು. ಪಾದಗಳಿಗೆ ಶಾಖ ಕೊಡುವುದು, ಕಿವಿಗಳ ಹಿಂದೆ ಜಿಗಣಿಗಳನ್ನು ಬಿಡುವುದು, ಇಷ್ಟು ಮಾಡಿದರೆ ಸಾಕು ಎಂದೆ. ಎರಡನೇ ಬಾರಿ ಆ ಪುಟ್ಟ ಸ್ನೇಹಿತನ ಬಳಿಗೆ ಹೋಗಿ ಏನಾದರೂ ತಮಾಷೆ ಮಾಡಿ ಅವನನ್ನು ಅಗತ್ಯಕ್ಕಿಂತ ಹೆಚ್ಚು ಗೆಲುವಾಗಿರಿಸಲು ಪ್ರಯತ್ನಿಸಿದೆ. ಆದರೆ ಇದ್ದಕ್ಕಿದ್ದಂತೆ ನನಗೆ ಸಂಪೂರ್ಣವಾಗಿ ಹೊಸದೇ ಆದ ಒಂದು ವೈಯಕ್ತಿಕ ಅನುಭವ ಉಂಟಾಯಿತು. ಚಿತ್ತ ಸ್ವಾಸ್ಥ್ಯವಿದ್ದರೂ ಯಾಕೋ ಏನೋ ನಾನೇ ಒಂದು ಮುಸುಕಿನ ಮೂಲಕ ಹುಡುಗನ ಜೊತೆ ಮಾತನಾಡುತ್ತಿರುವಂತೆ ಭಾಸವಾಯಿತು. ನಾನು ಬಹುದೂರದಲ್ಲಿ ನಿಂತಿದ್ದು ಅವನು ಕಂಡು ಕಾಣದಷ್ಟು ಸಣ್ಣಗೆ ಗೋಚರಿಸುತ್ತಿದ್ದಾನೆಂದು ಅನಿಸಿತು. ಅವಕಾಶದ ಬಗ್ಗೆ, ಕಾಲದ ಬಗ್ಗೆ ನನ್ನ ವಿಚಾರಗಳೆಲ್ಲ ತಲೆಕೆಳಗಾದವು. ನಾನಲ್ಲಿ ಐದು ನಿಮಿಷಗಳಿಗಿಂತ ಹೆಚ್ಚು ಹೊತ್ತು ಇರಲಿಲ್ಲ.
ಆದರೆ ತಗ್ಗು ಚಾವಣಿಯ ಆ ಕೊಠಡಿಯಲ್ಲಿ ಆ ಹಾಸಿಗೆಯ ಎದುರಿಗೆ ದೀರ್ಘಕಾಲದವರೆಗೆ ನಿಶ್ಚಲವಾಗಿ ನಿಂತಿರುವಂತೆ, ಹಾಗೆ ನಿಂತಿರುವಾಗ ತಿಂಗಳುಗಳೇಕೆ ವರ್ಷಗಳೇ ಹುರುಳಿ ಹೋದಂತೆ ಅನಿಸಿತು. ನಾನು ಅಲ್ಲಿಯೇ ನಿಂತು ಈ ವಿಚಿತ್ರ ಅನಿಸಿಕೆಗಳನ್ನು ಮನಸ್ಸಿನಲ್ಲೇ ವಿಶ್ಲೇಷಿಸಿದೆ. ಕಾರಣ ಸ್ಪಷ್ಟವಾಗಿ ಹೊಳೆಯಿತು. ಎಲಾಯ್ ನಾನು ಅತಿಯಾಗಿ ಪ್ರೀತಿಸಿದ ಹುಡುಗ. ಅವನು ಅಷ್ಟು ಅನಿರೀಕ್ಷಿತವಾಗಿ ಅಷ್ಟು ತೀವ್ರವಾದ ಕಾಯಿಲೆಗೆ ತುತ್ತಾಗಿ ನರಳುತ್ತಿರುವುದನ್ನು ನೋಡಿಯೇ ನನಗೆ ದಿಕ್ಕು ತೋರದಂತಾಗಿತ್ತು. ಹೌದು, ನನ್ನ ಈಗಿನ ಸ್ಥಿತಿಯನ್ನು ವಿವರಿಸಲು ಇದೇ ಸರಿಯಾದ ಮಾತು. ನೋವಿನ ಕ್ಷಣಗಳು ನಮಗೆ ಯಾವಾಗಲೂ ದೀರ್ಘವಾಗಿಯೇ ಕಾಣಿಸುತ್ತವೆ. ಆದ್ದರಿಂದಲೇ ಎಲಾಯ್ನ ಬದಿಯಲ್ಲಿ ನಾನು ನಿಂತದ್ದು ಐದಾರು ನಿಮಿಷ ನನ್ನ ಪಾಲಿಗೆ ಒಂದು ಯುಗವೇ ಆಯಿತೆಂದು ಅನಿಸುವುದಕ್ಕೆ ಕಾರಣ. ಅವನು ನನಗಿಂತ ದೂರದಲ್ಲಿದ್ದಂತೆ ಭಾಸವಾಯಿತೆಂದು ಹೇಳಿದನಲ್ಲ, ಅದಕ್ಕೆ ಯಾಕೋ ಅವನು ಉಳಿಯಲಾರನೆಂದೇ ಅನಿಸಿದ್ದೇ ಕಾರಣ. ನನ್ನ ಮನಸ್ಸಿಗೆ ತೀರಾ ವಿರುದ್ಧವಾಗಿ ಮೂಡಿಬಂದ ಈ ವಿಚಾರ ಆ ಕ್ಷಣದಿಂದಲೇ ದೃಢವಾಗತೊಡಗಿತು. ಮರುದಿನ ಎಲಾಯ್ನ ಸ್ಥಿತಿ ಸ್ವಲ್ಪ ಸುಧಾರಿಸಿತ್ತು. ಈ ಸುಧಾರಣೆ ಕೆಲವು ದಿನಗಳವರೆಗೆ ಮುಂದುವರೆಯಿತು. ನಾನು ಪೇಟೆಗೆ ಜನ ಕಳಿಸಿ ಐಸ್ ತರಿಸಿದ್ದೆ. ಆದ್ದರಿಂದ ಒಳ್ಳೆಯ ಪರಿಣಾಮವಾಗಿತ್ತು. ಆದರೆ ಐದನೆಯ ದಿನ ಹುಡುಗ ಒಂದು ಬಗೆ ಸನ್ನಿ ಹಿಡಿದವನಂತೆ ಬಡಬಡಿಸಿದ. ಬಾಯಿಯಿಂದ ಒಂದಕ್ಕೊಂದು ಸಂಬಂಧವಿಲ್ಲದಂತೆ ಹೊರಬರುತ್ತಿದ್ದ ಮಾತುಗಳಲ್ಲಿ ನನಗೆ ಅರ್ಥವಾದಿದ್ದಿಷ್ಟೇ: ಬಲೂನ್, ಬಲೂನು, ಬಲೂನಿನ ಚುಕ್ಕಾಣಿ ನನ್ನ ಕೈಲಿದೆ, ಅದೀಗ ಹಾರ್ತಾ ಇದೆ. ಅಮ್ಮ, ಅಮ್ಮ, ನೀನೇಕೆ ನನ್ನ ಜೊತೆ ಬರೋಲ್ಲ? ನನ್ನ ಬಲೂನನ್ನು ತುಂಬಾ ಚೆನ್ನಾಗಿರೋ ಜಾಗಕ್ಕೆ ಕರೆದುಕೊಂಡು ಹೋಗ್ತಾ ಇದ್ದೀನಿ, ಬಾ, ಇಲ್ಲಿ ಉಸಿರು ಕಟ್ತಾ ಇದೆ ಅಂದು ಜೀನ್ ಬ್ಲಿನ್ ಮುಖ್ಯ ರಸ್ತೆಯವರೆಗೂ ನನ್ನ ಹಿಂದೆಯೇ ಬಂದ. ಅವನಿಗೆ ಒಂದು ರೀತಿ ಮುಜುಗರ, ಏನೋ ಹೇಳಬೇಕು, ಆದರೆ ಹೇಳುವ ಧೈರ್ಯವಿಲ್ಲ. ಮಾತಿಲ್ಲದೆ ಸುಮಾರು ಇಪ್ಪತ್ತು ಹೆಜ್ಜೆ ಇಟ್ಟ ಮೇಲೆ ಅವನು ತಟ್ಟನೆ ನಿಂತು ನನ್ನ ತೋಳಿನ ಮೇಲೆ ಕೈಯಿಟ್ಟು, ನೋಡಿ ಡಾಕ್ಟ್ರೇ, ನಮ್ಮ ಪುಟಾಣಿ ಮನಸ್ಸಲ್ಲೇ ಏನೋ ಇಟ್ಕೊಂಡು ಕೊರಗ್ತಿದ್ದಾನೆ ಅಂತ ಅನಿಸ್ತಿದೆ ನನಗೆ ಎಂದ. ನಾನು ತುಂಬಾ ವ್ಯಸನದಿಂದ ಮುಂದುವರೆದೆ. ನನ್ನ ಜೀವನದಲ್ಲೇ ಮೊಟ್ಟ ಮೊದಲ ಬಾರಿಗೆ ಪೇರು ಮತ್ತು ಏಪ್ರಿಕಾಟ್ ಮರಗಳನ್ನು ನೋಡಬೇಕೆಂಬ ನನ್ನ ಸಹಜ ಆತುರ ಹೆಜ್ಜೆಯ ಗತಿಯನ್ನೇನು ಚುರುಕುಗೊಳಿಸಲಿಲ್ಲ. ನನ್ನ ನಲವತ್ತು ವರ್ಷಗಳ ಪ್ರಾಕ್ಟೀಸ್ನಲ್ಲಿ ಮೊಟ್ಟ ಮೊದಲ ಬಾರಿಗೆ ರೋಗಿಯೊಬ್ಬನ ಸ್ಥಿತಿಯಿಂದ ಹೃದಯ ಹಿಂಡಿದಂತಾಯಿತು. ಮನಸ್ಸಿನ ಆಳದಲ್ಲಿ ನಾನು ಉಳಿಸಲಾಗದ ಹುಡುಗನಿಗಾಗಿ ಗೋಳಾಡಿದೆ. ಬಹುಬೇಗ ನನ್ನ ನೋವು ಇನ್ನಷ್ಟು ಹೆಚ್ಚಿತು. ನನ್ನ ಚಿಕಿತ್ಸೆ ಇನ್ನಷ್ಟು ಉಲ್ಬಣವಾಗಲು ನೆರವಾಯಿತೆಂದು ತಿಳಿದು ಹೆದರಿಬಿಟ್ಟೆ. ಹಿಂದಿನ ರಾತ್ರಿ ಏನು ಕೊಟ್ಟಿದ್ದೆ ಎಂಬುದನ್ನು ಬೆಳಗ್ಗೆಗೆ ಮರೆತು ಬಿಡುವ ಸ್ಥಿತಿ ತಲುಪಿದೆ. ನನ್ನ ಚಿಕಿತ್ಸೆಯ ಬಗ್ಗೆ ನನಗೆ ಅನುಮಾನ, ಹೆದರಿಕೆ, ಆತಂಕ. ಪಕ್ಕದ ಹಳ್ಳಿಯಲ್ಲಿ ತುಂಬಾ ಜಾಣನಾದ ಒಬ್ಬ ತರುಣ ಡಾಕ್ಟರ್ ಪ್ರಾಕ್ಟೀಸ್ ಮಾಡುತ್ತಿದ್ದ. ಅವನಿಗೆ ಕರೆ ಕಳಿಸಿದೆ. ಆಗಲೇ ದೃಷ್ಟಿ ಕಳೆದುಕೊಂಡಿದ್ದ ಪಾಪದ ಹುಡುಗ ಅವನು ಬರುವ ಹೊತ್ತಿಗೆ ಪ್ರಜ್ಞೆ ಇಲ್ಲದಂತೆ ಬಿದ್ದಿದ್ದ. ಹುಡುಗ ಮರುದಿನ ಸತ್ತ. ಈ ದುರದೃಷ್ಟ ಸಂಗತಿ ನಡೆದು ಒಂದು ವರ್ಷವಾದ ಮೇಲೆ ನನಗೆ ನಮ್ಮ ಪ್ರಾಂತದ ಪಟ್ಟಣದಿಂದ ಕರೆ ಬಂತು. ಕಾರಣ ಒಂದೇ ಆದರೂ ಅದರಿಂದ ಉಂಟಾದ ಪರಿಣಾಮ ಮಾತ್ರ ತುಂಬಾ ಅಸಾಧಾರಣವಾಗಿತ್ತು. ಆದರೆ ಈಗ ನಾನು ಹೇಳುತ್ತಿರುವುದಕ್ಕೂ ಅದಕ್ಕೂ ಏನೇನೂ ಸಂಬಂಧವಿಲ್ಲ. ಆದ್ದರಿಂದ ಆ ಬಗ್ಗೆ ನಾನಿಲ್ಲಿ ಬರೆಯಲಿಚ್ಛಿಸುವುದಿಲ್ಲ.
ದೀರ್ಘ ಸಮಾಲೋಚನೆಯಾದ ಮೇಲೆ ಡಾಕ್ಟರ್ ಸಿ ಇತರ ಇಬ್ಬರ ಜೊತೆ ನನ್ನನ್ನು ಭೋಜನಕ್ಕೆ ಆಹ್ವಾನಿಸಿದರು. ಅವರ ಮನೆಯಲ್ಲಿ ಊಟವಾದ ಮೇಲೆ ಪಾಂಡಿತ್ಯಪೂರ್ಣ ಚರ್ಚೆ ನಡೆದು ನನ್ನ ಮನಸ್ಸಿಗೆ ಎಷ್ಟೋ ಹಿತವೆನಿಸಿತು. ಡಾಕ್ಟರರ ಕೊಠಡಿಯಲ್ಲೇ ನಮಗೆ ಕಾಫಿ ಬಂತು. ಖಾಲಿ ಮಾಡಿದ ಕಪ್ಪನ್ನು ಇಡುವುದಕ್ಕೆಂದು ಮ್ಯಾಂಟಲ್ ಪೀಸಿನ ಹತ್ತಿರ ಹೋದಾಗ ಕನ್ನಡಿಯ ಚೌಕಟ್ಟಿನ ಮೇಲೆ ತೂಗು ಹಾಕಲಾಗಿದ್ದ ಒಂದು ಮಿನಿಯೇಚರ್ ಭಾವಚಿತ್ರ ನನ್ನನ್ನು ಆಕರ್ಷಿಸಿತು. ಯಾಕೋ ಅದು ನನ್ನಲ್ಲಿ ತುಂಬಾ ಗಾಢವಾದ ನೋವು ಉಂಟು ಮಾಡಿತು. ಒಂದು ಮಗುವಿನ ಭಾವಚಿತ್ರ. ಆ ಮಗು ನಾನು ವಾಸಿ ಮಾಡಲಾಗದ ಮಗುವನ್ನೇ ಸಂಪೂರ್ಣವಾಗಿ ಹೋಲುತ್ತಿತ್ತು. ಒಂದು ಇಡೀ ವರ್ಷ ಸತ್ತು ಹೋದ ಮಗುವನ್ನೇ ಕುರಿತು ಯೋಚಿಸುತ್ತಿದ್ದವನಿಗೆ ಈಗ ಒಂದು ಕ್ಷಣ ಈ ಚಿತ್ರದಲ್ಲಿರುವ ಮಗು ಅದೇ ಅಲ್ಲವೇ ಅನಿಸಿಬಿಟ್ಟಿತು. ಅಸಂಬದ್ಧ ಅನಿಸಿಕೆ. ಕಪ್ಪು ಮರದ ಫ್ರೇಮಿನಲ್ಲಿದ್ದ ಪುಟ್ಟ ಚಿತ್ರ, ಅದರ ಸುತ್ತ ಚಿನ್ನದಲ್ಲಿ ಮೂಡಿಸಿದ ವೃತ್ತ, ಇವು ಹದಿನೆಂಟನೇ ಶತಮಾನದ ಅಭಿರುಚಿಯನ್ನು ಸಾರಿ ಹೇಳುತ್ತಿದ್ದವು. ಹದಿನಾರನೆಯ ಲೂಯಿ ಬಾಲಕನಾಗಿದ್ದಾಗ ತೊಟ್ಟುಕೊಳ್ಳುತ್ತಿದ್ದಂತಹ ಉಡುಪಿನಲ್ಲಿತ್ತು ಮಗು. ಆದರೆ ಅದರ ಮುಖ ಮಾತ್ರ ಥೇಟ್ ನನ್ನ ಹೆಲಾಯ್ನದೇ. ಅದೇ ಹಸುಗೂಸಿನಂತಹ ಹಣೆ, ಕಣ್ಣುಗಳಲ್ಲಿ ಅದೇ ಬೆಂಕಿ, ತುಟಿಗಳಲ್ಲಿ ಅದೇ ನೋವು ತುಂಬಿದ ಚೆಲುವು. ಬಹುಶಃ ನಾನು ಆ ಚಿತ್ರವನ್ನು ತುಂಬಾ ಹೊತ್ತು ನಿಂತು ನೋಡುತ್ತಿದ್ದಿರಬೇಕು. ಯಾಕೆಂದರೆ ಡಾಕ್ಟರ್ ಸಿ ನನ್ನ ಭುಜ ತಟ್ಟಿ ಹೇಳಿದರು, ಹೋಯ್, ನೀವು ನಮ್ಮ ಕುಟುಂಬಕ್ಕೆ ಸೇರಿದ ಹಳೆಯ ಚಿತ್ರ ನೋಡ್ತಿದ್ದೀರಿ. ನನ್ನ ಹೆಮ್ಮೆಯ ಸಂಗ್ರಹ. ಅಲ್ಲಿರುವ ಪ್ರಸಿದ್ಧ ವ್ಯಕ್ತಿ ನನ್ನ ತಾಯಿಯ ತಂದೆಯ ಸ್ನೇಹಿತ. ಅವನು ಹುಡುಗನಾಗಿದ್ದಾಗ ಬರೆಸಿದ ವರ್ಣಚಿತ್ರ ನಮ್ಮಜ್ಜನಿಂದ ನನ್ನ ಕೈಗೆ ಬಂತು. ನಾನು ನಿಮ್ಮ ಅಜ್ಜನ ಸ್ನೇಹಿತನಾಗಿದ್ದ ಈ ಪ್ರಸಿದ್ಧ ವ್ಯಕ್ತಿಯ ಹೆಸರೇನು ಎಂದು ಕೇಳಿದೆ. ಅವರು ಆ ಮಿನಿಯೇಚರ್ ಚಿತ್ರವನ್ನು ಕೆಳಗಿಳಿಸಿ ನನ್ನತ್ತ ಚಾಚಿದರು. ನೋಡಿ, ಇದರ ಹಿಂಭಾಗದಲ್ಲಿ ಆ, ಲಿಯಾನ್ ಸಾವಿರದ ಏಳ್ನೂರ ಎಂಬತ್ತೇಳು ಎಂದಿದೆ. ನಿಮಗೇನಾದರೂ ನೆನಪಾಗುತ್ತಾ? ಇಲ್ಲವೇ? ಹನ್ನೆರಡು ವರ್ಷದ ಈ ಮಗು ಬಹುದೊಡ್ಡ ಆಂಪಿಯರ್ ಆಗಿತ್ತು. ಆಗ ತಕ್ಷಣ ನನಗೆ ಲೇ ಆಲಿಸ್ನಲ್ಲಿ ಒಂದು ವರ್ಷದ ಹಿಂದೆ ಸಂಭವಿಸಿದ ಸಾವು ಎಷ್ಟೆಲ್ಲ ಹಾನಿಗೆ ಕಾರಣವಾಯಿತೆಂದು ಖಚಿತವಾಗಿ ಹೊಳೆದು ಹೋಯಿತು. ಇಲ್ಲಿಗೆ Antol france ರವರು ಬರೆದ ಹಳ್ಳಿಯ ಡಾಕ್ಟರ್ ರೊಬ್ಬರ ಹಸ್ತಪ್ರತಿ ಎಂಬ ಕತೆ ಮುಕ್ತಾಯವಾಯಿತು. ಅನುವಾದಕರು ಎಸ್ ದಿವಾಕರ್, ಓದಿದವರು ಪ್ರತಿಭಾ ನಿರಂಜನ್. ಇನ್ನೂ ಹೆಚ್ಚಿನ ಕತೆಗಳನ್ನು ಕೇಳುವ ಇಚ್ಛೆ ನಿಮಗಿದ್ದಲ್ಲಿ ಸಂಪರ್ಕಿಸಿ ಜಾಲತಾಣ kathaguccha.